ಹೆಂಗಿದ್ದನು ಹೆಂಗಿದ್ದನು ಗೋವಿಂದ ಒಳಗೆ ಬಿಡ್ಲಿಲ್ವಲ್ಲ. ಆಪ್ರೇಷನ್ ಮಾಡ್ತಾವ್ರೆ ಕಣ್ ಬಿಕ್ತಮ್ಮ, ಆಪ್ರೇಷನ್ ಮಾಡ್ತಾವ್ರೆ. ಅಯ್ಯೋ ಹಾಳ್ಗರಿಯವನು ಯಾರು ಹೇಳಿದ್ರು ಏನು ಕೇಳಲಿಲ್ವಲ್ಲ, ಇಂಥ ಕತೆ ಮಾಡ್ಕೊಂಡಲ್ಲ. ಅಯ್ಯೋ ಅಯ್ಯೋ ಶಿವನೇ ಭಗವಂತ, ನನಗೆ ಕೇಳ್ದ ತಕ್ಷಣ ಫೋನ ಮಾದೇವ ಮಾಡಿದ ತಕ್ಷಣ ಕುಕ್ಕರ್ಸ್ದಾಗ ಆಯ್ತು ಕಣ್ ಬಿಕ್ತಮ್ಮ. ಏನ್ ಬಾಲಿಟ್ಟಾಕ ಯಾಕಂಗ ಆತ್ರ ಮಾಡ್ಕೊಂಡು ಹೋದ? ಮಾದೇವನು ಹೇಳದ್ನಂತೆ, ಭಾನುವಾರ ಬಿಟ್ಕೊಟ್ಟನ್ ಸುಮ್ಮನಿರು, ನಾನು ಬೆಂಗಳೂರಿಗೆ ಹೋಗ್ಬೇಕು, ಹೋಗ್ಬೇಕಾಯ್ತದೆ ಜೊತೆಲಿ ಅಂತ. ಇಲ್ಲ ಇಲ್ಲ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಬರ್ನೋಗಿ ಈ ಕೆಲಸ ಮಾಡ್ಕೊಂಡಲ್ಲ. ಅಯ್ಯೋ ನಾನು ಹಂಗೆ ಅಂದೆ ಕಣವ, ನನಗೂ ಹೇಳ್ದಂಗೆ ಹೋಯ್ತಿದ್ದ ತೊಡ್ಗಲ. ಬಸ್ ಸ್ಟ್ಯಾಂಡ್ಗೆ ಓಡ್ ಬಂದೆ, ತಡಿ ತಡಿ ತಡಿನ ತೋಟಕ್ಕೆ ಹೋಗಿದ್ನ. ನಿಮ್ಮ ಬೀಗರು ನಾನು ಇಬ್ರು ಹೋಗಿದ್ದ ತೋಟಕ್ಕೆ. ಹೋಗಿಬಿಟ್ಟು ಬಂದು ಬಂದ ತಕ್ಷಣ ಈಗ ಹೋದ ಗೋವಿಂದ ಅಂತ ಅಂದರು. ಅಯ್ಯೋ ನಮ್ಗೊಂದು ಮಾತನೇ ಹೇಳ್ದಂಗೆ ಹೋದ್ನಲ್ಲ, ಬರೋದಿನ ಎಷ್ಟು ದಿವಸ ಆದದು, ಹೋಗಿ ನೋಡೋದು ಅನ್ಕೊಂಡು ಹೋದೆ ಕಂಬಿತ್ತೇವೆ. ಓಡೋದೆ ಓ ಅಲ್ಲಿಗಂಟ ಒಯ್ದ್ರು ಕೂಟ್ರು ಹೋಯ್ತಿತ್ತು, ಅದನ್ನ ಬಿಡ್ಸ್ಕೊಂಡು ಬಸ್ ಸ್ಟ್ಯಾಂಡ್ ಗಂಟ ಅವನು ಅದು ಕ್ರಾಸೆಲ್ಲ ಇನ್ಸ್ಕೊಂಬಂದು ಇತ್ತಾಗ ಹೋಯ್ತೀನಿ ಕಣವ ಅಂತ. ಆಗ ಓಡೋದೆ ನಾನು. ಹೆಂಗೋ ಸಿಕ್ತಾ, ಮಾತಾಡ್ದ ಕತೆ ಆಡ್ದ. ಮನೆಯ ಹೋಗ್ಬಿಟ್ಟು ಮನೇನು ಮಾಡಿ ಮನೆ ಮಾಡ್ತೀನಿ ಬಾಡಿಗೆ ಮನೆಯ, ಆಮೇಲೆ ಬರುವೆ ಸುಮ್ಮನಿರು ಎಲ್ಲ ಬನ್ನಿ ಅಂತ ನನ್ನ ಮಗ ಹೊಸಿ ಹೇಳಿನ. ಅಯ್ಯೋ ಹೊಟ್ಟೆ ಉರಿತದೆ ಏನು ಎಂತು ಅಂತ. ಅಯ್ಯೋ ಆಟ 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 ಮಾಡ್ಕೊಂಡು ಇವನು ಇವತ್ತು ಅವಳು ಲತಾ ಬಂದವಳಲ್ಲ. ಅಯ್ಯೋ ರಶ್ಮಿ ಫೋನ್ ಮಾಡಿದ್ಲಂತೆ. ಫೋನ್ ಮಾಡಿದ ತಕ್ಷಣ ನಾ ಬರೋಕ್ಕಿಂತ ಮುಂದಾಗ ಅವರೇ ಬಂದಿದ್ರು, ಅವರಪ್ಪ ಅವಳು ಎಲ್ಲ ಬಂದು. ಮಾದೇವ ಇಲ್ಲೇ ಇದ್ದ ಮೈಸೂರಲ್ಲಿ, ಅವನು ಬಂದ. ಆಮೇಲಿಂದ ಅವಳುವೆ ಅವ್ರ ಅಪ್ಪನ ಜೊತೆ ಬಂದಿದ್ಲು. ಅವಳು ಬರ್ನಿಲ್ಲ ಅಂದ್ರೆ ಭಾಳ ಕಷ್ಟ ಆಗೋಗೋದು. ಪಾಪ ರಕ್ತ ಕೊಟ್ಟವಳೆ ಕಣ್ಣು ಬಿತ್ತಮ್ಮ, ರಕ್ತ ಇಲ್ದೆ ಹೋದ್ರೆ ಭಾಳ ಕಷ್ಟ ಆಯ್ತದೆ, ಭಾಳ ರಕ್ತ ಹೊಂಟೋಗದೆ ಅಂತಂದ್ರೆ. ಆಗ ಅವಳೆ ರಕ್ತ ಕೊಡ್ತೀನಿ ಅಂದ್ಬಿಟ್ಟು ನಾವು ಬರೋದಕ್ಕೆ ರಕ್ತ ಕೊಡೋಕೆ ಅಂತ ಹೋಗಿದ್ಲು. ಈಗ ಅವಳ ರಕ್ತ ತಗೊಂಡು ಈಗ ಆಪ್ರೇಷನ್ ಶುರು ಮಾಡವ್ರೆ. ಏನಂದ್ರು ಡಾಕ್ಟ್ರು? ಏನು ಹೇಳಕ್ಕಾಗಿಲ್ಲ ಅಂದ್ರೆ ಕಣ್ಬಿತ್ತಮ್ಮ, ಏನು ಹೇಳಕ್ಕಾಗಿಲ್ಲ. ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ, ಭಗವಂತನ ಮೇಲೆ ಬಿಟ್ಟಿದ್ದು ಅಂತ ಕುಂತವ್ರೆ. ಕೈಕಾಲು ನಡ್ಗತ್ಕೊಬಿಟ್ಟವ್ ಕಣ್ಬಿತ್ತಮ್ಮ, ನಡ್ಗತ್ಕೊಬಿಟ್ಟವ್ ಕೈಕಾಲು. ಅಯ್ಯೋ ಭಗವಂತ, ಯಾಕಪ್ಪ ಹಿಂಗೆ ಶಿಕ್ಷೆ ಕೊಟ್ಟೆ ಅಂತ ನನಗೆ. ಬದುಕಾಡೋ ಬಾಳಾಡೋ ಮಗ ಹೋಗ್ಬೇಕಾ, ನಾವೇ ಹೋಗೋದು ಹೊತ್ತಾಗೆ ಯಾರು ಬಿದ್ದಿ ನಾವಿದ್ದು ಯಾವ ಮನೆ ಕಟ್ಟಿ ಯಾವ ಮದುವೆ ಮಾಡ್ಬೇಕು ಬಿತ್ತಮ್ಮ. ನಮ್ಮ ಕಣ್ ಮುಂದ್ಗಡೆ ಅವ್ರು ಹೋದ್ರೆ ನಮ್ಗೆ ಹೆಂಗೆ? ಅಯ್ಯೋ ದೇವ್ರೇ, ನೆನ್ಸ್ಕೊಳಕ್ಕೂ ನಂಗೆ ಹಾಕಿಲ್ಲ ಕಣ್ ಬಿತ್ತಮ್ಮ. ಅಯ್ಯೋ ಈ ಮಗ ಹುಡ್ತು ಅಂದ್ಬಿಟ್ಟು ಎತ್ಕೊಂಡು ಕೆಳಕ್ಕೆ ಇಳಿಸ್ದಾಗ ಸಾಕ್ವಲ್ಲ ಬಿತ್ತಮ್ಮ. ಅಯ್ಯೋ ಮಗಿಗೆ ಕೆಲಸ ಮಾಡಿಸ್ಬೇಡಿ, ಮಾಡ್ಸೋದು ಬೇಡ, ಚೆನ್ನಾಗಿ ಓಡಾಡ್ಕೊಂಡಿರ್ಲಿ, ಮೊದಲು ಗಂಡ ಇದಾಯ್ತು ಅನ್ಕೊಂಡು ಚೆನ್ನಾಗಿ ಸಾಕಿಸಲ್ವಿ. ಇವತ್ತು ನಮ್ಮ ಕಣ್ಣು ಮುಂದ್ಗಡೆ ಅವ್ರು ಹೊಂಟೋದ್ರೆ ನಮಗೆ ಹೆಂಗೆ ಅನ್ಸೋದು? ಡಾಕ್ಟ್ರು ನೋಡಿದ್ರೆ ಎದುರಿಸ್ತಾ ಕೂತವ್ರೆ ಕಣ್ಬಿತ್ತಮ್ಮ.
ಎದುರಿಸ್ತಾ ಕುಂತವ್ರೆ. ಸುಮ್ಮನೆ ಮಗ, ಏನು ಆಯ್ತಿಲ್ಲ, ಭಗವಂತನ ಮೇಲೆ ಬಿಡದ ಸುಮ್ಕಿನ ಮಗ. ನಾವ್ ಏನೇ ಮಾಡದ, ನಾವ್ ಏನ್ ಮಾಡವ? ಸುಮ್ನಿರು, ಧೈರ್ಯವಾಗಿರು, ಏನು ಆಯ್ಕಿಲ್ಲ. ನನ್ನ ಅಪ್ಪ ನನ್ನ ಅಪ್ಪ ಕಾಪಾಡೇ ಕಾಪಾಡ್ತಾನೆ, ಸುಮ್ಕಿರು. ಆ ಭಗವಂತ ಕಾಪಾಡ್ತಾನೆ, ಸುಮ್ನಿರು. ಅಲಕನ್ ಬಿಕ್ಕೆಮ್ಮ ಈಗ ನೋಡಿ ಲತಾನೆ ಬಂದು ರಕ್ತ ಕೊಡಂಗ ಆಯ್ತಲ್ಲ. ಬೇಡವೇ ಬೇಡ ಅನ್ಕೊಂಡು ಡೈವರ್ಸ್ ಕೊಟ್ಟಿದ. ಈಗ ಬೆಣ್ಣಿಂದ ಜೀವ ಉಳಿಕತ್ತದಲ್ಲ. ಈ ಹೆಂಗೋ ದೇವ್ರದಿಂದ ಉಳ್ಕೊಬಿಟ್ರೆ ಸಾಕು, ಹೆಂಗೋ ದೇವ್ರದಿಂದ ಒಳ್ಳೇದಾಗ್ಲಿ ಕಣಪ್ಪ, ಒಳ್ಳೇದಾಗ್ಲಿ. ಒಂದು ಒಳ್ಳೆ ಸುದ್ದಿ ಬಂದ್ಬಿಟ್ರೆ ಸಾಕು, ಭಗವಂತನ ದಯೆಯಿಂದ ಬದುಕಿ ಬಂದ್ಬಿಟ್ರೆ ಸಾಕು ಕಣ್ ಬಿಕ್ತೆಮ್ಮ, ಸಾಕು. ನಮ್ಗೆ ಏನ್ ಬೇಕು? ನಮ್ಮ ಕಣ್ ಮುಂದ್ಗಡೆ ಎಲ್ಲ ಆಗದ್ನ ನಾವ್ ಹೆಂಗ್ ಸಹಿಸೋದು? ನನ್ನ ಮಗಳು ಉಳ್ದಳ, ನನ್ನ ಮಗಳು ಏನು ಕುಂತವಳೆ ಅಲ್ಲಿ ನೋಡಕ್ಕೆ ಆಯ್ಕಿಲ್ಲ, ಅನ್ನಕ್ಕಿಲ್ಲ ಹೂವು ಅನ್ನಕ್ಕಿಲ್ಲ, ಬೆಪ್ಪಂದಂಗೆ ಕುಂತವಳೆ ಕಣ್ ಬಿಕ್ತೆಮ್ಮ. ನನ್ನ ಮಗಳು ಬೆಪ್ಪಂದಂಗೆ ಕುಂತವಳೆ ನೋಡ್ಬಿಟ್ಟು ಹತ್ಕೊಂಡು ಕರ್ಕೊಂಡು. ಇನ್ನು ನನ್ನ ಮಗ ನೋಡ್ಕೊಂಡು ಕುತ್ಕೊಂಡ್ರೆ ಇನ್ನೂ ಜಾಸ್ತಿ ಮಾಡ್ತಾಳಲ್ಲ ಅನ್ಬಿಟ್ಟಿದ್ದ ಕರೆದು ಬಂದೆ ನಾನು ನನ್ನ ಮಗಳಿಗೆ. ಅಯ್ಯೋ ಭಗವಂತ, ಯಾರು ನನ್ನ ತಿಂದಿಲ್ಲ, ಯಾಕೆ ಹಿಂಗೆ ನಮ್ಮ ದೇವ್ರು ಹಿಂಗೆ ಶಿಕ್ಷೆ ಕೊಟ್ಬಿಟ್ಟ? ಯಾಕವ ಹಿಂಗೆ ಶಿಕ್ಷೆ ಕೊಟ್ಬಿಟ್ಟ? ಭಗವಂತನ ದಯೆಯಿಂದ ಏನೂ ಇಲ್ಲ, ಒಳಗಾಯ್ತದೆ ಅನ್ಬಿಟ್ರು ಸಾಕು. ಬೇಗ ಸುಧಾರಿಸ್ಕೊಳ್ಳಿ, ಆರು ತಿಂಗಳಾದ್ರೂ ವರ್ಷನೇ ಸುಧಾರಿಸ್ಕೊಳ್ಳಿ, ನೋಡ್ಕೊಳ್ಳೋದು ಅಚ್ಚುಕಟ್ಟಾಗಿ. ಜೀವ ಒಂದು ಬರೀಕೊಂಡು ಬಂದ್ಬಿಟ್ರೆ ಸಾಕು ಕಣ್ ಬಿಕ್ತಿಯಮ್ಮ. ಅಯ್ಯೋ ಭಗವಂತನ್ ಬಿಟ್ಟಿದ್ದು ಕಣವ, ಭಗವಂತನ್ ಬಿಟ್ಟಿದ್ದು, ನಾವೇನ್ ಮಾಡಂಗಿರೋದು?
ಮಗ ಈಗ ರಕ್ತ ಕೊಟ್ಬಿಟ್ಟು ಬಂದಿದಿ, ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಸುಸ್ತಾಯ್ತು ಸುಮ್ಕಿರ್ ಮಗ. ಯಾಕತ್ತಿಯೇ ಆಪ್ರೇಷನ್ ನಡೀತಾ ಇಲ್ವಾ? ಸುಮ್ಮನಿರು, ಆ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನಿರವ, ಸುಮ್ಮನಿರು. ಅಳೋದು ಕರೆಯೋದು ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದು, ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದವ? ಅಳೋದು ಬೇಡ, ಕರೆಯೋದು ಬೇಡ. ಭಗವಂತ ಹೆಂಗೆ ಮಾಡಬೇಕು ಅನ್ಕೊಂಡಿದ್ದಾನು, ನೀನು ಹಣೆಯಲ್ಲಿ ಏನು ಬರಿಬೇಕು ಅನ್ಕೊಂಡಿದ್ದಾನು ಬರೀಲಿ, ಸುಮ್ಕಿರು.
ಅಯ್ಯೋ ಅಪ್ಪ ಅಪ್ಪ, ಅಳಗರಿ ದೇವರು ನನಗಾರ ಕೊಟ್ಬಿಡನಲ್ಲಪ್ಪ ಈ ನೋವನ್ನ ಅನ್ಭವಿಸನು. ನಾನು ಮಾಡಿರೋ ತಪ್ಪಿಗೆ ಅವರು ಅವ್ರಿಗೆ ಶಿಕ್ಷೆ ಅನ್ಭವಿಸ್ತಾ ಕುಂತವ್ರಲ್ಲಪ್ಪ.
ಅದಕ್ಕೆ ಸುಮ್ಮನಿರು, ಅಳ್ಬೇಡಿ.
ಮಾದೇವ ನೋಡಪ್ಪ, ನೋಡು ನನ್ನ ಪರಿಸ್ಥಿತಿಯ. ಅಷ್ಟೆಲ್ಲ ಸಹಾಯ ಮಾಡಿದ್ರು ನೀವು ನಿಮ್ಮ ನನ್ನ ನಿಯತ್ತಿಲ್ದವತ್ತಿಗೆ ಇವತ್ತು ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ, ಸರಿಯಾಗಿ ಶಿಕ್ಷೆ ಕೊಟ್ಟ.
ಅದಕ್ಕೆ ಸುಮ್ಮನಿರಿ, ಏನೂ ಆಯ್ಕಿಲ್ಲ, ದೇವ್ರು ಅವನೇ, ದೇವ್ರು ಕಾಪಾಡ್ತಾನೆ, ಸುಮ್ಕಿರಿ. ಡಾಕ್ಟ್ರು ಬಂದರು ಸರ್.
ನೋಡಿ, ಆಪರೇಷನ್ ಸಕ್ಸಸ್ ಆಗಿದೆ, ಪ್ರಾಣಕ್ಕೇನು ಅಪಾಯ ಇಲ್ಲ.
ಹಾಂ ಡಾಕ್ಟ್ರೇ, ನಮ್ಮ ಅಳಿಯಮ್ಮ ಹುಷಾರಿದ್ದಾರಾ? ಹೋಗಿ ನೋಡ್ಬೋದಾ?
ನೋಡಿ, ಇವಾಗ I C ವಾರ್ಡಲ್ಲಿದ್ದಾರೆ. ನಾಳೆ ಬೆಳಿಗ್ಗೆ ನಾವು ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ. ಅವಾಗ ಬೇಕಾದ್ರೆ ಬಂದು ನೋಡ್ಬೋದು. ಯಾರಾದರೂ ಒಬ್ಬರು ಹೋಗಿ ನೋಡಿ ಬೇಕಾದರೆ.
ಡಾಕ್ಟರ್, ನಿಜವಾಗ್ಲೂ ನಿಮ್ಮ ಋಣನ ತೀರ್ಸೋಕ್ಕಾಗೋದಿಲ್ಲ.
ನಮ್ಮದೇನಿಲ್ಲ, ಎಲ್ಲ ಭಗವಂತಂದು. ಅದಲ್ದೇ ಸರಿಯಾದ ಟೈಮ್ಗೆ ಅವ್ರಿಗೆ ಬ್ಲಡ್ ಕೊಟ್ಟಿದ್ರಿಂದನೇ ಅವ್ರ ಪ್ರಾಣ ಉಳ್ಕೊಂಡಿದೆ. ಇಲ್ಲಾಂದರೆ ತುಂಬ ಕಷ್ಟ ಆಗ್ತಿತ್ತು. ನಾವು ಹೇಳಿರ್ಲಿಲ್ವಾ ತುಂಬ ಬ್ಲಡ್ ಲಾಸ್ ಆಗಿ ಅವರು ಬದುಕೋದೇ ಕಷ್ಟ ಅಂತ. ಇನ್ ಟೈಮ್ಗೆ ಬ್ಲಡ್ ಸಿಕ್ಕಿದ್ರಿಂದನೇ ಅವ್ರು ಹುಷಾರಾಗಿದ್ದು. ಒಳಗಡೆ ಹೋಗಿ ಒಬ್ಬರು ನೋಡ್ಕೊ ಬನ್ನಿ ಪೇಷೆಂಟ್ನ. ನಾಳೆ ಬೆಳಿಗ್ಗೆ ಜನರಲ್ ವಾರ್ಡ್ಗೆ ಹಾಕ್ತೀವಿ.
ಹ್ಞೂ ಸರಿ ಸರ್. ಹ್ಞೂ ಆಯಿತು ಸರ್. ಅದಕ್ಕೆ ಹ್ಞೂ ಅಳ್ಬೇಡಿ, ಸುಮ್ಕಿರಿ. ಹೆಂಗೋ ಹೆಂಗೋ ಕಣದ್ಕೆ ನಮ್ಮ ಅಣ್ಣನ ಬದುಕಿಸ್ಕೊಟ್ರಿ. ಬ್ಲಡ್ ಕೊಡ್ನಿಲ್ಲ ಅಂದಿದ್ರೆ ನಮ್ಮ ಅಣ್ಣ ನಿಜಕ್ಕೂ ನಮ್ಮ ಕೈ ಬಿಟ್ಟು ಹೊಂಟೋಯ್ತಿದ್ದ.
ಮಾದೇವ, ಯಾಕಪ್ಪ ಹಂಗಂದಿಯೇ? ಅದು ನನ್ನ ಕರ್ತವ್ಯ ಅಲ್ವಾ? ನನ್ನ ಗಂಡನ ಜೀವ ಉಳಿಸ್ಕೊಳ್ಳೋದು ನನ್ನ ಕರ್ತವ್ಯ. ನಾನು ಮಾಡಿರೋ ಕರ್ಮಕ್ಕೆಲ್ಲವ ನಾನು ಅನುಭವಿಸ್ಬಿಟ್ಟಿನಿ.
ಹೆಂಗೋ ನನ್ನ ಗಂಡ ಚೆನ್ನಾಗಿರ್ಲಿ, ಎಲ್ಲಾರು ಇರಲಿ, ಅವ್ನು ಚೆನ್ನಾಗಿರ್ಬೇಕಷ್ಟೇ ನನಗೆ.
ಹೆಂಗೋ ದೇವ್ರದಿಂದ ಎಲ್ಲ ಒಳ್ಳೇದೈತಲ್ಲ, ಅದಕ್ಕೆ ನೀವು ಬನ್ನಿ, ಹೋಗಿ ನೋಡೋಕೆ ಅಣ್ಣನ.
ಇಲ್ಲ ಮದೇವ, ನೀನೇ ಹೋಗಿ ನೋಡಪ್ಪ. ಮೊದಲು ನನ್ನ ಕಂಡ್ರಾಕಿಲ್ಲ, ಡೈವರ್ಸ್ ಕೊಟ್ಟವ್ರೆ. ಇನ್ನು ನಾನು ನೋಡ್ಬಿಟ್ಟು ಅವ್ರಿಗೆ ಏನಾರು ಹೆಚ್ಚು ಕಮ್ಮಿ ಆದರೆ ಆಮೇಲೆ ಅದ್ಯಾವ ಗಾಚಾರ. ನೀನೇ ಹೋಗಿ ನೋಡು.
ಮದೇವ, ನೀನು ಹೋಗಿ ನೋಡೋಗಪ್ಪ, ನಾನು ನೀವು ಅಜ್ಜರಿಗೆಲ್ಲ ಹೇಳ್ತೀನಿ ಆಪ್ರೇಷನ್ ಆಯಿತು ಅಂತ. ನೀನು ಹೋಗಿ ನೋಡ್ಕೊಬರೋಗು. ಹ್ಞೂ ಸರಿ ಮಾವ, ಆಯಿತು. ಓ, ಇಲ್ಲಿ ಕೂತಿದ್ದೀರಾ?
ಹ್ಞೂ ಕಣಪ್ಪ, ಏನು ಸಮಾಚಾರ? ಆಪ್ರೇಷನ್ ಆಯ್ತಾ?
ಹ್ಞೂ ಹ್ಞೂ ಆಪ್ರೇಷನ್ ಆಯಿತು, ಪ್ರಾಣಕ್ಕೇನು ಅಪಾಯ ಇಲ್ಲ ಅಂತ ಹೇಳೋರು ಡಾಕ್ಟ್ರು.
ಹಾಂ, ನಿಜವಾ? ಅಯ್ಯೋ ಭಗವಂತನೇ, ಹೆಂಗೋ ಕಾಪಾಡ್ದಲ್ಲಪ್ಪ. ಹೆಂಗೋ ಭಗವಂತನ ದಯೆಯಿಂದ ಉಳ್ಕೊಬಿಟ್ಟ ಕಣಪ್ಪ, ಉಳ್ಕೊಬಿಟ್ಟ. ಪಾಪ ಲತಾ ರಕ್ತ ಕೊಟ್ಟು ಉಳಿಸ್ಬಿಟ್ಲು, ಉಳಿಸ್ಬಿಟ್ಲು ಕಣಪ್ಪ. ಹ್ಞೂ ಕನಕ, ಹ್ಞೂ ಕನಕ, ಹೆಂಗೋ ನನ್ನ ಮೊಮ್ಮಗ ಉಳ್ಕಣ್ಣಲ್ಲ, ಉಳ್ಕಣ್ಣಲ್ಲ, ನಂಗೆ ಅಷ್ಟೇ ಸಾಕು ಕನಕ. ಅಯ್ಯಪ್ಪ, ನೋಡ್ಬೋದಂತ.
ನಾಳೆಗೂ ಅಡ್ಗಾಕಾರಂತೆ, ಈಗ ಇಸುವಲೆ ಮಡಗಿದಾರಂತೆ. ಯಾರು ಒಬ್ರು ಹೋಗಿ ನೋಡಿ ಅಂತ ಅಂದರು. ಅದಕ್ಕೆ ಮಾದೇವನ್ ಕಳಿಸ್ದೆ, ಮಾದೇವ ಹೋಗಿ ನೋಡ್ಕೊ ಬರ್ಲಿ ಅಂದ್ಬಿಟ್ಟು.
ಲತಾ ಲತ್ನೆ ಕಳಿಸ್ಬೇಕಾಯ್ತು, ಲತನ್ನೇ ಹೋಗ್ಬಿಟ್ಟು ನೋಡ್ಕೊಬವ್ವ ಅಂತ ನೀವ್ರಿ, ಹೋಗಿ ನೋಡ್ಕೊ ಬರೋಳಲ್ಲ.
ಅಯ್ಯೋ, ಅದು ಯಾಕೆ ಬೇಕು ಸುಮ್ಕಿರಿ, ಈಗ ಜ್ಞಾನ ಬರ್ತದೆ. ಆಮೇಲೆ ಇವ್ನು ನೋಡ್ಬಿಟ್ಟು ತಿರ್ಗಾ ಪಾಪ ಗಿಪ ಮಾಡ್ಕೊಬಿಟ್ಟರು. ಸುಮ್ಕಿರಿ, ಹೆಂಗೋ ಅವರು ಬದುಕೊಂಡ್ರಲ್ಲ, ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಕು ನಮಗೆ. ಸರಿ, ಬನ್ನಿ ಬನ್ನಿ.
ಅಯ್ಯೋ ಹೆಂಗೋ ಕಣ್ ಬಿಕ್ಕೆಮ್ಮ. ಅಯ್ಯಪ್ಪ, ಬಾಲ್ದ ಮಗಳು ಉಳ್ಕೊಂಡ ಕಣಪ್ಪ. ಡಾಕ್ಟ್ರು ಹಂಗಂದ್ರು ಒಂದಷ್ಟನ ಜೀವ. ಅಯ್ಯಪ್ಪ, ಹಾಕೊಂಡು ಕುಕ್ಕರ್ಸ್ದಂಗೆ ಆಗ್ಬಿಡ್ತು ಕಣ್ ಬಿಕ್ಕೆಮ್ಮ. ಹೆಂಗೋ ದೇವ್ರ ದಯದಿಂದ ಭಗವಂತನ ದಯೆಯಿಂದವ ಎಲ್ಲ ಸರಿ ಆಯ್ತು. ಅಯ್ಯಪ್ಪ, ಇನ್ನು ಹೆಂಗಾರು ಸುಧಾರಿಸ್ಕೊಳ್ಳಿ, ಹೆಂಗೋ ಪ್ರಾಣಕ್ಕೇನು ತೊಂದರೆ ಇಲ್ಲ ಅಂತ ಅಂದ್ರಲ್ಲ, ಅಷ್ಟೇ ಸಾಕು. ಅಯ್ಯಪ್ಪ ಭಗವಂತನೇ ಹೋಗತ್ತಾಗೆ. ಕಣ್ ಬಿಕ್ತೆಮ್ಮ, ಅದೇ ಒಂದು ಯತ್ನೆಯಾಗಿ ಏನಪ್ಪ ಎಂತಪ್ಪ ಅನ್ಕೊಂಡು ಹೊಸಿ ಯತ್ನೆ ಆಗಿತ್ತಿಲ್ಲ. ಹ್ಞೂ, ದೇವರು ಒಳ್ಳೇದು ಮಾಡ್ಬಿಟ್ಟ ಬಿಡಿ. ಅಯ್ಯೋ ಹೆಂಗೋಲ್ಲ ಆತ ರಕ್ತ ಕೊಟ್ಟು ಪ್ರಾಣ ಉಳಿಸ್ಬಿಟ್ಲಲ್ಲ ಬಿಕ್ತೆಮ್ಮ, ಗಂಡನ ಪ್ರಾಣ ಉಳಿಸ್ಬಿಟ್ಲು. ಇಷ್ಟು ದಿಸ್ಕಂಟ್ಲುವೆ ನೋವು ಕೊಟ್ಟರು, ಈಗ್ಲಾರೆ ಈಗ್ಲಾರೆ ಅವಳಿಂದ ಒಂದು ಒಳ್ಳೇದಾಯ್ತು ಬುಡಿ ಅತ್ತಾಗೆ. ಭಾಳ ಸಂತೋಷ ಆಗೋಯ್ತು ಬಿಕ್ತೆಮ್ಮ. ಹೆಂಗಾರು ಮಾಡಿ ನೀವು ಹೆಂಗಾರು ಮಾಡಿ ಒಂದು ಮಾಡ್ಬಿಡ್ಬೇಕು ಅನ್ ಬಿಕ್ತೆಮ್ಮ, ಹೆಂಗಾರು ಮಾಡಿ ಒಂದು ಮಾಡಬೇಕು. ಪಾಪ ಅವಳಿಗೂ ದಿಕ್ಕಿಲ್ಲ, ಇವನು ಹಿಂಗೆ ಒಂಟೆ ಬೇವರ್ಸಂಗೆ ಇರೋದು ಬೇಡ. ಹೆಂಗಾರು ಮಾಡಿ ಇಬ್ಬರನ್ನು ಒಂದು ಮಾಡ್ಬಿಟ್ರೆ ನಮ್ಗೊಂಥರ ಸಮಾಧಾನ. ಬನ್ನಿ ಬನ್ನಿ, ಮೊದಲು ಹೋಗಿ ನೋಡೋದು, ಆಮೇಲೆ ಕೂತ್ಕೊಂಡು ಮಾತಾಡಕ್ಕಾಯ್ತದೆ. ಸರಿ ಸರಿ, ನಡೀರಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.